ಭಾರತ ರತ್ನ doctor B R Ambedkar sir. ಸುಮ್ಮನೆ ಅಲ್ರಿ, ಹದಿನೈದರಿಂದ ಇಪ್ಪತ್ತ್ ಮೂರು ಗಂಟೆ ದಿನ ಓದ್ತಿದ್ರಂತೆ. ನಾನು ಅದಕ್ಕೆ ಹೇಳಿದೆ, ನನ್ನ ಜೀವನನ ಅವ್ರ ಎದುರಿಗೆ ತಂದ್ಕೊಂಡೆ. ನಮ್ಗೆ ಬದುಕಲ್ಲಿ ಜೀವನದಲ್ಲಿ ಏನೇನು ಕನಸುಗಳಿತ್ತೋ ಆ ಕನಸುಗಳಿಗೆ ಉತ್ತರವಾಗಿ ಕಂಡಿದ್ದು ಪುಸ್ತಕ, ಉತ್ತರವಾಗಿ ಕಂಡಿದ್ದು ಪುಸ್ತಕ. ನಾನು ಅದಕ್ಕಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಈ ಮಾತನ್ನ. ಬೇರೆ ಬೇರೆ ದೇಶಕ್ಕೆ ಹೋಗಿ, ನಂದನ್ ಸರ್ ಹೇಳಿದ್ರು, ಲಂಡನ್ನಿಗೆ ಹೋಗಿ, ಇನ್ನೊಂದ್ ಕಡೆ ಹೋಗಿ, ಮತ್ತೊಂದ್ ಕಡೆ ಹೋಗಿ ಅಷ್ಟೆಲ್ಲ ಪಿ ಎಚ್ ಡಿ ಮಾಡಿದ್ರು, ಓದಿದ್ರು, ಅಷ್ಟೊಂದು ಜ್ಞಾನವನ್ನ ಪಡೆದು ಭಾರತಕ್ಕೆ ಬಂದ್ರು ಅವರಿಗೆ ಸಿಗಬೇಕಾದಂತಹ ಗೌರವ ಸಿಗ್ಲಿಲ್ಲ, ಸಿಗ್ಬೇಕಾದಂತಹ ಗೌರವ ಸಿಗ್ಲಿಲ್ಲ. ಯಾವಾಗ್ಲೂ ಒಂದು ಮಾತನ್ನ ನೆನ್ಪಿಟ್ಕೊಳ್ಳಿ ಬಂಧುಗಳೇ, ಯಾವಾಗ ಆತ್ಮ ಗೌರವಕ್ಕೆ ಧಕ್ಕೆ ಆಗತ್ತೋ, ಆ ಗೌರವಕ್ಕೆ ಧಕ್ಕೆ ಆಗತ್ತೋ ಆಗ ಮನುಷ್ಯ ಸಿಡಿದೇಳ್ತಾನೆ. ಶಾಲೆಯಲ್ಲಿ ನೀವೆಲ್ಲ ಕೇಳಿರ್ತೀರಿ, ಗೊತ್ತಿರತ್ತೆ, ಶಾಲೆಯಲ್ಲಿ ಎಲ್ಲರ ಒಟ್ಟಿಗೆ ತನ್ನ ಊಟದ ಬಾಕ್ಸ್ ಅನ್ನ ಇಟ್ಟಾಗ, ಊಟದ ಬಾಕ್ಸ್ ಅವನು, ಅವರು ಜಗತ್ತಿನ ನಾಯಕ, ಜಗತ್ತಿಗೆ ನಾಯಕ, ವಿಶ್ವಕ್ಕೆ ನಾಯಕ, ಎಲ್ಲರಿಗೂ ಬೇಕಾದಂತಹ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಅದು ಮೇಲ್ವರ್ಗಕ್ಕೋ ಕೆಳವರ್ಗಕ್ಕೋ ಅವರಿಗೋ ಇವರಿಗೋ ಮತ್ತೊಂದಕ್ಕೆ ಅಲ್ಲ. ಇವತ್ತು ಅಂಬೇಡ್ಕರ್ ಜಯಂತಿ ಇದೆ ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳಿದ್ನಲ್ಲ, ನನ್ನನ್ನು ಕರೆದದಕ್ಕೆ ಅಷ್ಟು ಖುಷಿಯಾಗಿದೆ ಅಂತ ಹೇಳಿ. ನಾವೆಲ್ಲರೂ ಸೇರ್ಬೇಕು, ಬೇರೆ ಬೇರೆಯವರು ಸೇರ್ಬೇಕು, ಅವರನ್ನ ತಿಳ್ಕೋಬೇಕು. ಆ ತಿಳ್ಕೊಳ್ಳೋಂಥ ಅವಕಾಶ ಸಿಕ್ಕಿದಾಗ ನನಗೂ ಗೊತ್ತಾಗುತ್ತೆ, ಇನ್ನೊಬ್ಬನಿಗೂ ಗೊತ್ತಾಗುತ್ತೆ ಅಂಬೇಡ್ಕರ್ ಅವರ ಚಿಂತನೆಗಳು, ಮಾತು ಹೇಗಿತ್ತು, ಅದ್ರ ಮೂಲಕ ಇಡೀ ಸಮಾಜದಲ್ಲಿ ಒಂದು ಕ್ರಾಂತಿಯ ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಇದೆ ಅಂತ ಆಗತ್ತೆ. ಕೊಡುಗೆಯನ್ನ ಕೊಟ್ಟಿದ್ದಾರೆ, ಸಂವಿಧಾನ ಶಿಲ್ಪಿ ಅಂತ ನಾವು ಕರೆದ್ವಿ. ನಾನು ಆವಾಗಲೇ ಹೇಳ್ದಾಗೆ ಸಂವಿಧಾನದಲ್ಲಿ ಬಂಧುಗಳ ನೆನ್ಪಿಟ್ಕೊಳ್ಳೋಣ, ಎಲ್ಲರಿಗೂ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ಅದರೊಟ್ಟಿಗೆ ಕರ್ತವ್ಯವನ್ನು ಹೇಳಿದ್ದಾರೆ ಬಾಬಾ ಸಾಹೇಬ್ ಅವರು. ನನ್ನ ಕರ್ತವ್ಯ ಏನು, ನನ್ನ ಹಕ್ಕೇನು ಅಂತ ಹೇಳಿದ್ದಾರೆ. ನನ್ನ ದೇಶದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ಮೊದಲ ಚುನಾವಣೆಯಿಂದನೇ ಮೊದಲ ಚುನಾವಣೆಯಿಂದನೇ ಎಲ್ಲ ಮಹಿಳೆಯರಿಗೂ ಮತದಾನ ಹಕ್ಕನ್ನು ಕೊಟ್ಟಂತಹ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅವರು. ಮಹಾನ್ ವ್ಯಕ್ತಿ. ಅದು ಎಷ್ಟೋ ದೇಶದಲ್ಲಿ ಯಾವ್ಯಾವ ಹಕ್ಕುಗಳಿಗಾಗಿ ಇನ್ನೂ ಹೋರಾಡ್ತಿದ್ದಾರೋ ಅದೆಲ್ಲ ಹಕ್ಕುಗಳು ಸಂವಿಧಾನದಿಂದಾಗಿ ನಮ್ಗೆ ಸಿಕ್ಕಿದೆ. ಎಷ್ಟು ಚಂದ ಹೇಳಿದ್ರು ನೋಡಿ. ನಾನು ಅವಾಗಲೇ ಯೋಚನೆ ಮಾಡ್ತಿದ್ದೆ, ಸಂವಿಧಾನ ಶಿಲ್ಪಿ, ಸಮಾಜ ಸುಧಾರಕ, ಅರ್ಥಶಾಸ್ತ್ರಜ್ಞ, ಶಿಕ್ಷಣ ಶಾಸ್ತ್ರಜ್ಞ, ರಾಜಕೀಯ ಪಿತಾಮಹ, ನೀವು ಯಾವುದೇ ಫೀಲ್ಡ್ ಅನ್ನ ತಗೊಂಡ್ರು ಅಲ್ಲಿ ಅವರ ಛಾಪನ್ನ ಮೂಡಿಸಿದ್ದಾರೆ ಅಂತ ಹೇಳಿದ್ರೆ ಅವರ ಜ್ಞಾನ ಯಾವ ಲೆವೆಲ್ಲಿಗಿತ್ತು ಅಂತ ನಾವು ಯೋಚನೆ ಮಾಡ್ತೀವಿ, ಯಾವ ಮಟ್ಟಿಗಿನ ಜ್ಞಾನ ಅವರಲ್ಲಿತ್ತು ಅಂತ ಹೇಳಿ ನಾನು ಆವಾಗಲೇ ಹೇಳಿದೆ. ಅವರು ಪಡೆದಷ್ಟು ಡಿಗ್ರಿಗಳನ್ನ ಜಗತ್ತಿನಲ್ಲಿ ಯಾರು ಪಡೆದಿಲ್ಲೇನೋ, ಯಾರು ಪಡೆದಿಲ್ಲ, ಅಷ್ಟು ಡಿಗ್ರಿಗಳನ್ನ ಪಡೆದಿದ್ದಾರೆ. ರಿಸರ್ವ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಿಕ್ಕೆ ಕೂತಂತಹ ಸಭೆಯಲ್ಲಿ ಬಾಬಾ ಸಾಹೇಬ್ ಅವರು ಪಿ ಎಚ್ ಡಿ ಥೀಸಿಸ್ ಇಟ್ಕೊಂಡಿದ್ರಂತೆ. ಯೋಚನೆ ಮಾಡಿ ಬಂಧುಗಳೇ, ಯಾವ ಲೆವೆಲ್ಗೆ ಅವರು ಆರ್ಥಿಕ ತಜ್ಞರಾಗಿದ್ರು.
ಶಿಕ್ಷಣ, ಶಿಕ್ಷಣದ ಬಗ್ಗೆನೂ ಅಷ್ಟೇ, ಯಾವ ರೀತಿಯಾಗಿ ಶಿಕ್ಷಣವನ್ನ ನೀಡಿದ್ರೆ ನನ್ನ ದೇಶ ಗಟ್ಟಿ ಇರುತ್ತೆ, ಸಮಾಜ ಗಟ್ಟಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಸಮಾಜ ಗಟ್ಟಿಯಾಗದೆ ಶಿಕ್ಷಣದಿಂದ ಅಂತ ಹೇಳಿದ್ರು. ರಾಜಕೀಯವಾಗಿ ಈ ದೇಶದ ಈ ದೇಶದ ಮೊದಲ ಕಾನೂನು ಮಿನಿಸ್ಟರ್ ಆಗಿ, ಮಂತ್ರಿಯಾಗಿ ಸಮಾನತೆಯನ್ನ ಹೇಳಿದ್ರು. ಸಮಯದಲ್ಲಿ ಎಂಟು ಗಂಟೆ ಕೆಲಸ ಮಾಡಿದ್ರೆ ಸಾಕು. ಹೌದು, ಅದಕ್ಕಿಂತ ಜಾಸ್ತಿ ಮಿನಿಸ್ಟರ್ ಆಗಿದ್ದಾಗ, ರಾಜ್ಯಸಭೆಯ ಸದಸ್ಯರಾಗಿದ್ದಾಗ ಸಮಾಜದಲ್ಲಿ, ದೇಶದಲ್ಲಿ ಏನೆಲ್ಲ ಬದಲಾವಣೆಗಳನ್ನ ತರಲಿಕ್ಕೆ ಸಾಧ್ಯ ಇದೆಯೋ ಅದೆಲ್ಲ ಬದಲಾವಣೆಗಳನ್ನ ತಂದಂತವರು doctor doctor B R Ambedkar sir ಅವರು. ಹಾಗಾಗಿ ಈ ಸಂದರ್ಭದಲ್ಲಿ ಹಾಗೆ ನೋಡಿದ್ರೆ ನಾನೇನಿಲ್ಲ, ಐದು ವಿಷಯಗಳನ್ನ ಹೆಸರು ಹೇಳಿದ್ನಲ್ಲ ಬಂಧುಗಳೇ, ಈ ಐದು ವಿಷಯ ವಿಷಯಗಳನ್ನ ಒಂದೊಂದು ದಿನ ಮಾತಾಡಿದ್ರು ಆಗಲ್ಲ, ಒಂದೊಂದು ದಿನ ಮಾತಾಡಿದ್ರು ಆಗಲ್ಲ. ಕಾರಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಾಗರ, ಒಂದು ಸಮುದ್ರ, ಒಂದು ಜಗತ್ತು, ಒಂದು ವಿಶ್ವ, ಒಂದು ಭಾರತ, ಒಂದು ಕುಟುಂಬ, ಒಂದು ಮನೆ. ಇದನ್ನ ಪೂರ್ತಿ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇದೆ, ಕಷ್ಟ ಇದೆ. ಅಂತಹ ಮಹಾನ್ ವ್ಯಕ್ತಿಯ ದಿನ ನನಗನ್ಸಿದ ಒಂದಿಷ್ಟು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ರಿ ನೀವೆಲ್ಲರೂ. ಇನ್ನೊಮ್ಮೆ ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದಿಗೂ ಇಂದಿಗೂ ಎಂದೆಂದಿಗೂ, ಬಂಧುಗಳೇ ನೀವು ಹೇಳ್ಬೋದು ನನ್ನೊಟ್ಟಿಗೆ, ಅಂದಿಗೂ ಇಂದಿಗೂ ಎಂದೆಂದಿಗೂ ಪ್ರಸ್ತುತ ಆಗಿರ್ತಾರೆ, ಪ್ರಸ್ತುತ ಆಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಅವರು ತುಂಬಾ ನಂಬಿಕೆ ಇಟ್ಟಂತಹ ಎರಡು ಶಬ್ದಗಳು, ಒಂದು ಮಾನವೀಯತೆ, ಇನ್ನೊಂದು ಸಮಾನತೆ. ಮೈಯೆಲ್ಲ ಜುಮ್ ಜುಮ್ ಅಂತದೆ ಈ ಮಾತುಗಳನ್ನು ಹೇಳ್ತಾ ಇದ್ದಾಗ. ಒಂದು ಮಾನವೀಯತೆ, ನೋಡಿ ನನ್ನ ರೋಮಗಳೆಲ್ಲ ನಿಂತ್ಕೊಂಡಿದೆ. ಒಂದು ಮಾನವೀಯತೆ, ಇನ್ನೊಂದು ಸಮಾನತೆ. ಇದು ಎಲ್ಲ ಧರ್ಮಗಳಿಗೂ ಎಲ್ಲ ಜಾತಿಗೂ ಅನ್ವಯಿಸುವಂತಹ ಒಂದು ಧರ್ಮ. ಅದರಲ್ಲಿ ನಂಬಿಕೆ ಇಟ್ಟು ನಮ್ಗೆ ಏನು ಮಾನವೀಯತೆಯನ್ನ ತೋರಿಸು, ಸಮಾನತೆಯನ್ನ ತೋರಿಸು, ಎಲ್ಲರನ್ನು ಸಮಾನವಾಗಿ ನಾವು ಕಂಡದ್ದೇ ಆದ್ರೆ ನಾವು ತುಂಬಾ ಸಂತೋಷವಾಗಿರ್ತೀವಿ ಅಂತ ಹೇಳ್ತಾ ಬಹಳ ಸಂತೋಷ ಆಯ್ತು.